ಅಮ್ಮ, ನಿಮ್ಮ ಹೆಸರು? ಸುಧಾ. ಏನಾಗ್ತಾ ಇದೆ? ಕಾಲು ನೋವಾ? ಎಷ್ಟು ಸಮಯದಿಂದ? 5-6 ತಿಂಗಳು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ? ಓಕೆ, ಈಗ ಯೇಸು ಸ್ವಾಮಿ ನಿಮ್ಮನ್ನು ಸೌಖ್ಯ ಮಾಡ್ತಾ ನಂಬಿಕೆ ಇದೆ ಅಮ್ಮ? ನಂಬಿಕೆ ಇದೆ.
ಫ್ಯಾಟಿ ಲಿವರ್ ಆಗಿದೆ.
ಫ್ಯಾಟಿ ಲಿವರ್ ಆಗಿದೆ.
ಹೌದು, ಅದಕ್ಕಾಗಿ ನಾನು ಪ್ರೇಯರ್ ಕೊಟ್ಟಿದ್ದೀನಿ.
ಓಕೆ. ಹಾಂ ಹಾಂ ಓಕೆ. ಈಗ ಅದು ಫ್ಯಾಟಿ ಲಿವರ್ ಮತ್ತು ಈ ಸೊಂಟ ಕಾಲು ನೋವನ್ನು ಯೇಸು ನಿಮ್ಮನ್ನು ಗುಣ ಮಾಡ್ತಾನೆ ನಂಬ್ತೀರಾ?
ನಂಬ್ತೀನಿ.
ಓಕೆ. ತಂದೆಯಾದ ದೇವರೇ, ಯೇಸುನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿ ಸುಧಾ ಅವರನ್ನು ನಿನ್ನ ಪವಿತ್ರ ಕರಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇನೆ. ಇವರ ಶರೀರದಲ್ಲಿ ಹೊರಡುವಂಥ ರೋಗಾತ್ಮಗಳು ಬಿಟ್ಟು ಹೋಗಲಿ. 103 ಕೀರ್ತನೆ 3ನೇ ವಾಕ್ಯ ಹೇಳ್ತದೆ, ನಿನ್ನ ಅಪರಾಧಗಳನ್ನು ಕ್ಷಮಿಸುವವನು ಸಮಸ್ತ ರೋಗಗಳನ್ನು ವಾಸಿ ಮಾಡುವನೆಂಬುದಾಗಿ ವಾಕ್ಯದಲ್ಲಿ ಓದ್ತೇವೆ ಸ್ವಾಮಿ. 1 ಕೊರಿಂಥ 3:16, ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಅಂತ ಹೇಳ್ತಾ ಇದೆ. ಇವರ ಶರೀರ ಯಾವ ರೋಗಾತ್ಮ ಇರುವುದಕ್ಕೆ ಅಧಿಕಾರ ಇಲ್ಲ. ಎಲ್ಲ ಫ್ಯಾಟಿ ಲಿವರ್ ಅದರ ಹಿಂದಿರುವಂಥ ದುರಾತ್ಮವನ್ನು ಯೇಸು ನಾಮದ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಇವರ ಸೊಂಟದ ಮೇಲೆ, ಇವರ ಎಡ ಕಾಲಿನ ಮೇಲೆ, ಸೊಂಟದ ಮೇಲೆ ಓಡುವಂಥ ಆ ರೋಗಾತ್ಮ ಶಕ್ತಿಯನ್ನು ಯೇಸು ನಾಮದಲ್ಲಿ ಇವರ ಶರೀರದ ಹೊರ ದಬ್ಬುತ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಐಸಾ 53:5, ಈ ಸಹೋದರಿಗೆ ಸೂಕ್ಷ್ಮವನ್ನುಂಟು ಮಾಡುವ ನೀನು ಕರ್ತನ ಯೇಸು ಸ್ವಾಮಿ ಅನುಭವಿಸಿದನು. ಯೇಸುನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. ಈ ವಾಕ್ಯದ ಶಕ್ತಿ ಈಗಲೇ ಫ್ರೀ ಆಗಲಿ, ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಆಮೇಲೆ ಈಗ ನೋಡಿ ಅಮ್ಮ, ಚೆಕ್ ಮಾಡಿ. ಮಾಡ್ಲಿಕ್ಕೆ ಆಗ್ತಿಲ್ಲ, ಅದು ಮಾಡಿ.
ಬ್ರದರ್, ನನಗೆ ಈ ಕಾಲು ಇದು ಮಡ್ಚಕ್ಕಾಯ್ತಿರ್ಲಿಲ್ಲ, ಇವಾಗ ಮಡ್ಚಕ್ಕಾಗ್ತದೆ.
ಫ್ರೀ ಆಯ್ತು.
ಹೌದು, ದೇವ್ರ ದೇವ್ರ ಯೇಸು ಸ್ವಾಮಿ, ಯೇಸು ಸ್ವಾಮಿ.
ಯಾರು ಫ್ರೀ ಮಾಡಿದ್ರು? ಯೇಸು ಸ್ವಾಮಿ. Hallelujah, glory to Jesus Christ.
hallelujah. ಕೋಟಿ ಸ್ತೋತ್ರ ದೇವ್ರಿಗೆ.
Amen, amen, hallelujah.